ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ, welcome back to our channel. ನಾನು ನಿಮ್ಮ ಗೀತಾ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರೂ thanks ಹೇಳ್ತಾ, ಯಾರೆಲ್ಲ ಮಾಡ್ಕೊಂಡಿಲ್ಲ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾವೆಲ್ಲಿ ಹೊರಟಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಒಂದ್ಸರಿ ಇಲ್ಲಿಗೆ ವಿಸಿಟ್ ಮಾಡಿ ಅಂತಲೂ ಕೇಳ್ಕೊತಾ ಇದ್ದೀನಿ. ಏನಿಲ್ಲ, ದೂರ ಇಲ್ಲ, ಎಲ್ಲಿ ಹೋಗಬೇಕಂತಿಲ್ಲ ಜಾಸ್ತಿ. ಹುಬ್ಳಿ ನಿಯರ್ ಇರೋರಿಗೆ, ಹುಬ್ಳಿಯಲ್ಲಿರೋರಿಗೆ ಇದೊಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡೋದಕ್ಕೆ ಚೆನ್ನಾಗಿದೆ, ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲಿ ಅಂತಂದರೆ ಗ್ಲಾಸಸ್, ಇಂದಿರಾ ಗ್ಲಾಸಸ್ ಅಂತ ಗೊತ್ತೇ ಇದೆ ನಿಮಗೆ. ಹುಬ್ಳಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ನಿಯರ್ ಇದೆಯಲ್ವಾ ಹುಬ್ಳಿ ಗ್ಲಾಸ್ ಹೌಸ್. ಸೊ ಅಲ್ಲಿ ಇದನ್ನು ಬೃಹತ್ ಗ್ರಾಹಕರ ಮೇಳ ಅಂಥೇಳಿ ಮಾಡಿದ್ದಾರೆ. ಗ್ಲಾಸ್ ಹೌಸ್ ಒಳಗಡೆ ಚೆನ್ನಾಗಿದೆ, ಮಕ್ಕಳಿಗೆಲ್ಲ ಚೆನ್ನಾಗಿ ಆಟ ಆಡೋದಕ್ಕಿದೆ, ಮತ್ತು exhibition ಮಾಡಿದ್ದಾರೆ, ಚೆನ್ನಾಗಿದೆ. ಒಂದ್ಸರಿ ಬಂದು ವಿಸಿಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ಬೋದು ನೀವು ಎಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಇದು ಸ್ಟಾರ್ಟ್ ಆಗಿಯೇ ತುಂಬ ದಿನ ಆಯಿತು ಅಂತ ಅನಿಸುತ್ತೆ. ಸಡನ್ನಾಗಿ ನಮಗೂ ಗೊತ್ತಾಗಿದ್ದು ಫ್ರೆಂಡಿಂದ. ಸೊ ನಾವು ವಿಸಿಟ್ ಮಾಡಿದ್ವಿ. ಸಾಯಂಕಾಲ ಆಫೀಸೆಲ್ಲ ಮುಗಿಸ್ಕೊಂಡು ನಾನು ಮತ್ತು ನನ್ನೆರಡು ಮಕ್ಕಳು ಮತ್ತು ನಮ್ಮ ಫ್ರೆಂಡ್ ಮತ್ತು ನಮ್ಮ ತಾಯಿಯವರು ಎಲ್ಲರೂ ಕೂಡಿನೇ ಹೊರಟ್ವಿ ನಾವು ನೋಡೋದಕ್ಕೆ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ತುಂಬ ಖುಷಿಯಾಯಿತು ನೋಡೋದಕ್ಕೆ, ತುಂಬಾ ಚೆನ್ನಾಗಿತ್ತು. ಹೊರಗಡೆಯಿಂದ ನಮಗೆ ಫೀಸ್ ಎಂಟ್ರಿ ಬಂದುಬಿಟ್ಟು ಟ್ವೆಂಟಿ ರುಪೀಸ್ ಇದೆ. ಒಳಗಡೆ ಮತ್ತು ನಾವು ಅದು ಎಕ್ಸಿಬಿಷನ್ ಏನಿದೆಯಲ್ಲ ಅದು ಅದನ್ನು ನೋಡೋದಕ್ಕೆ ಮತ್ತೆ ಅಮೌಂಟನ್ನ ನಾವು ಪೇ ಮಾಡಬೇಕಾಗತ್ತೆ. ಅಲ್ಲಿ ನಮಗೆ ಫಿಫ್ಟಿ ರುಪೀಸ್ ಪೇ ಮಾಡಿಸ್ಕೊಳ್ತಾರೆ ಒಳಗಡೆ ಎಂಟ್ರಿ ಮಾಡೋದಕ್ಕೆ. ಇದು ಒಂದೇ ಇರೋದು ನೋಡೋದಕ್ಕೆ ನಮಗೆ. ಮತ್ತು ಮಕ್ಕಳು ಆಟ ಆಡೋದಕ್ಕೆ ಸೊ ಏನಾದರೂ ಸ್ನ್ಯಾಕ್ಸು ಅದು ಎಲ್ಲ ತಿನ್ನೋದಕ್ಕೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ ಒಳಗಡೆನೆ. ಚೆನ್ನಾಗಿದೆ, ಒಂದು ಸರಿ ವಿಸಿಟ್ ಮಾಡಿ ಫ್ರೆಂಡ್ಸ್. ನೀವೆಲ್ಲ ಯಾರೆಲ್ಲ ಹುಬ್ಳಿಲಿದ್ದೀರಲ್ವ, ಬೇಗ ಅದು ಮುಗಿಯೋಷ್ಟರಲ್ಲಿ ಬೇಗ ಹೋಗಿ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇದು ಎಂಟ್ರೆನ್ಸ್. ಒಳಗಡೆ ನಾವೇನು ಫಿಫ್ಟಿ ರುಪೀಸ್ ಪೇ ಮಾಡಿ ಒಳಗಡೆ ಎಂಟ್ರಿ ಆಗ್ತೀವಲ್ಲ, ಸೊ ಅಲ್ಲಿಂದ ಇದು ಸ್ಟಾರ್ಟ್ ಆಗ್ತಾ ಇರೋದು. ಮಕ್ಕಳಿಗೆ ನೋಡೋದಕ್ಕಿಂತ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ ಅಲ್ಲೆಲ್ಲ. ಪ್ರಾಣಿಗಳು, ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಣಿಗಳನ್ನೆಲ್ಲ ಇಟ್ಟು, ಸೊ ಅದಕ್ಕೆ ನೋಡಿ ಕತ್ತೆಲ್ಲ ಅಲುಗಾಡಿಸ್ತಾ ಇದೆ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದರು ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಅಂದರೆ ತುಂಬ ಡೆಕೋರೇಟಿವ್ ಆಗಿ ಮಾಡಿದರು.
ಅದು ಹೂವಿನ ಗಿಡ ನೋಡಿ ಸಖತ್ತಾಗಿ ಕಾಣಿಸ್ತಾ ಐತೆ. ಇದು ಮಾತ್ರ ನನಗೆ ಎಲ್ಲದಕ್ಕಿಂತ ಜಾಸ್ತಿ ಇಷ್ಟ ಆಗಿದ್ದೇ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿಟ್ಟಿರೋ ಪ್ರಾಣಿಗಳಿಗೂ ಆ ಗಿಡ ಗಿಡಕ್ಕೂ ಎಷ್ಟು ಹೊಂದಾಣಿಕೆ ಆಗ್ತಾಯಿದೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದರು ಮಾತ್ರ. ಮತ್ತು ಮುಂದ್ಗಡೆ ನಾವು ಬಂದರೆ ಸೊ ಅವತಾರ ಮೂವಿದು ಸೊ ಏನಿದೆ ಅಲ್ಲ ಅದು ಪಿಕ್ಚರಲ್ಲಿ ಅದರಲ್ಲಿರೋ ಹೀರೋ ಹೀರೋಯಿನ್ದು ಅದನ್ನು ಸಹ ಇಲ್ಲಿ ಡಿಸ್ಪ್ಲೇ ಮಾಡಿದರು. ಹಾಗೆ ಮುಂದೆ ಬರ್ತಾ ಬರ್ತಾ ಡಿಫ್ರೆಂಟಾಗಿ ಏಲಿಯನ್ಸ್ ತುಂಬ ಚೆನ್ನಾಗಿ ಮಾಡಿದರು. ಡಿಫ್ರೆಂಟ್ ಡಿಫ್ರೆಂಟ್ ಗೊಂಬೆಗಳನ್ನ ಇಲ್ಲಿ ಕೂರಿಸಿದ್ರು. ನಾವು ಅಂದ್ಕೊಂಡಿದ್ವಿ, ನಾವು ಏನೇನೋ ಅಂದ್ಕೊಂಡ್ಬಿಟ್ಟಿದ್ವಿ, ರಿಯಲ್ಲಾಗಿ ಪ್ರಾಣಿಗಳನ್ನೆಲ್ಲ ತಂದಿದ್ದಾರೆ, ಎಕ್ಸಿಬಿಷನ್ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಂಡೆ ನಾವು ಇಲ್ಲಿ ಬಂದಿದ್ದು. ಬಟ್ ಇಲ್ಲಿ ಒಳಗಡೆ ಬಂದ ಮೇಲೇ ಗೊತ್ತಾಗಿದ್ದು ಇದು ಎಲ್ಲ ಆರ್ಟಿಫಿಷಿಯಲ್ಲಾಗಿ ಮಾಡಿಟ್ಟಿದ್ರು ಅಂತೇಳಿ. ರಿಯಲಾಗಿ ಕರ್ಕೊಂಡು ಬರೋಕ್ಕಾಗಲ್ಲ, ಒಪ್ಕೊಳ್ತೀವಿ, ಬಟ್ ಕೆಲವೊಂದನ್ನೆಲ್ಲ ಇಡ್ಬೋದು. ಸೊ ನಾವು ಆ ರೀತಿ ತಿಳ್ಕೊಂಡು ಬಂದಿದ್ವಿ, ಬಟ್ ಅಲ್ಲಿ ಆ ಥರ ಇರಲಿಲ್ಲ, ಈ ಥರ ಇತ್ತು. ಬಟ್ ಚೆನ್ನಾಗಿತ್ತು ನೋಡೋದಕ್ಕೆ. ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡಿದರು, ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದರು ಇದನ್ನೆಲ್ಲ ನೋಡಿ. ನಮಗೂ ಖುಷಿ ಆಯಿತು. ಸೊ ಅಲ್ಲೇ ಒಂದಿಷ್ಟು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ ನಾವು. ಇದಷ್ಟೇ ಅಲ್ಲ, ಏನೇನಿತ್ತು ಅಂಥೇಳಿ ವ್ಲಾಗ್ನ ಸ್ಕಿಪ್ ಮಾಡಬೇಡಿ, ಸೊ ಕಂಟಿನ್ಯೂ ಆಗಿ ನೋಡಿ ಅಂತ ಹೇಳ್ತೀನಿ. ನೋಡ್ಬೋದು ನೀವು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇನ್ನೊಂದು ಏನು ಬೆನಿಫಿಟ್ ಅಂತಂದರೆ, ಇವತ್ತು ನಾವು ಹೋಗಿದ್ದು ಸಂಡೇ ಇರಲಿಲ್ಲ, ವೀಕ್ ಡೇಸಲ್ಲಿ ಹೋದರೆ ರಶ್ ಇರಲಿಲ್ಲ. ಸೊ ಸಂಡೇ ಇದ್ದಿದ್ದು ಸಂಡೇ ಇದ್ದಿದ್ದರೆ ಸಿಕ್ಕಾಪಟ್ಟೆ ರಶ್ ಇರ್ತಿತ್ತು. ನಾವೊಂದು ಸರಿ ಇಲ್ಲಿ ಮ ಸಂಡೇ ಇದ್ದ ಗ್ಲಾಸ್ ಹೌಸ್ ಮುಂದ್ಗಡೆ ಹೊರಟಿದ್ವಿ ಮೊನ್ನೆ ಮಾರ್ಕೆಟಿಗೆ ಬಂದಾಗ, ಸಿಕ್ಕಾಪಟ್ಟೆ ರಶ್ ಇತ್ತು ನಾವು ಅವತ್ತು ಹೊರಗಡೆಯಿಂದ ನೋಡಿದಾಗ. ಸೊ ಇವತ್ತು ತುಂಬ ಲಕ್ಕಿ ಅನಿಸುತ್ತೆ, ನಾವು ಫ್ರೀಯಾಗಿ ಆರಾಮಾಗಿ ಯಾವುದೇ ತೊಂದರೆ ಇಲ್ಲದೆ ಆರಾಮಾಗಿ ನೋಡಿಕೊಂಡು ನಾವು ಒಳಗಡೆ ಅದ್ದಾಡಿಕೊಂಡು ನೋಡಿದ್ವಿ. ಚೆನ್ನಾಗಿದೆ ಮಾತ್ರ, ಸಖತ್ತಾಗಿದೆ. ಯಾವುದೇ ರಶ್ ಇರಲಿಲ್ಲ, ನೂಕು ನುಗ್ಲಾಟ ಎಂಥದೂ ಇರಲಿಲ್ಲ. ಒಂದೊಂದು ಪ್ರಾಣಿಗಳ ಹತ್ರ ಆರಾಮಾಗಿ ನಿಂತ್ಕೊಂಡು ಚೆನ್ನಾಗಿ ನೋಡಿ ಫೀಲ್ ಮಾಡಿದ್ವಿ. ಸೊ ಅದೆಲ್ಲ ಮುಗಿದ ಮೇಲೆ ನಾವಿಲ್ಲಿ ಹಾಗೆ ಹೊರಗೆ ಬರ್ತಾನೆ ಸೊ ಈ ಥರ ಎಲ್ಲ ಮಾರಾಟಕ್ಕೆ ವಸ್ತುಗಳನ್ನೆಲ್ಲ ಇಟ್ಟಿದ್ದರು. ಬಟ್ ನಾವು ಯಾವುದು ವಸ್ತುಗಳನ್ನು ಖರೀದಿ ಮಾಡಲಿಲ್ಲ. ನನಗೆ ಯಾಕೋ ಜಾಸ್ತಿ ಎಕ್ಸ್ಪೆನ್ಸಿವ್ ಅನ್ನಿಸ್ತು ಅದು ಪ್ರೈಸಸ್ ಎಲ್ಲ, ಅಷ್ಟಿಷ್ಟ ಆಗಲಿಲ್ಲ. ಒಂದು ಸ್ವಲ್ಪ ಕೇಳಿದ್ವಿ ನಾವು, ಒಂದು ಒಂದು ಎರಡು ಮೂರು ಐಟಮ್ಸ್ನ ಕೇಳಿದ್ವಿ. ಹೊರಗೆ ಹೊರಗೆ ಇರೋದಕ್ಕೂ ಇಲ್ಲಿ ಇರೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ, ಜಾಸ್ತಿ ಅನ್ನಿಸ್ತು. ಹಾಗಾಗಿ ನಾನೇನು ಏನೂ ಪರ್ಚೇಸ್ ಮಾಡ್ಕೊಳ್ಳಿಲ್ಲ. ಮಕ್ಕಳಿಗಷ್ಟೇ ಸ್ವಲ್ಪ ತಿನ್ನೋದಕ್ಕೆ ಕೊಡಿಸಿದ್ವಿ ಅಷ್ಟೇ, ಮತ್ತೇನು ಶಾಪಿಂಗ್ ಮಾಡಲಿಲ್ಲ ನಾವು ಒಳಗಡೆ. ಜಸ್ಟ್ ನಿಮಗೆ ತೋರಿಸೋದಕ್ಕೋಸ್ಕರ ನಾವು ವಿಡಿಯೋ ಮಾಡ್ಕೊಂಡ್ವಿ. ಫ್ರೆಂಡ್ಸ್, ಇದನ್ನು ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಇದೆಲ್ಲ ನೋಡಿದಾದಮೇಲೆ ನಾವು ಸ್ವಲ್ಪ ಮಸಾಲೆ ಪುರಿ ಮತ್ತು ಪೊಟೊಟೊ ಟ್ವಿಸ್ಟರ್ ಬರುತ್ತಲ್ಲ, ಸೊ ಅದನ್ನು ತಿಂದ್ಕೊಂಡು ಮಕ್ಕಳು ಸ್ವಲ್ಪ ಚೆನ್ನಾಗಿ ಆಟ ಆಡಿಸಿದ್ವಿ ಅಲ್ಲೆಲ್ಲ. ಮಕ್ಕಳಿಗಂತೂ ಆಟ ಆಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿಕೊಂಡು ಆಟ ಆಡಿದರು. ಕಾರಲ್ಲಿ ಮಕ್ಕಳು ಆಟ ಆಡ್ತಾರಲ್ಲ, ಅದ್ರ ಕಾರಲ್ಲಿ ಆಟ ಆಡಿಸಿದ್ವಿ. ಸೊ ಬಲೂನ್ ಮೇಲೆ ಆಟ ಆಡಿದ್ರು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡ್ರು ಫ್ರೆಂಡ್ಸ್. ನಿಜ ಹೇಳ್ತೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನೋಡ್ಬೋದು, ವರ್ತಿದೆ. ಸೊ ಯಾರೆಲ್ಲ ಹುಬ್ಬಳ್ಳಿ ಹುಬ್ಳಿಲಿದ್ದೀರಾ, ಹುಬ್ಬಳ್ಳಿ ನಿಯರ್ ಇದ್ದೀರಾ, ಒಂದ್ಸರಿ ಬಂದು ವಿಸಿಟ್ ಮಾಡಿಕೊಂಡು ಹೋಗಿ, ಮಕ್ಕಳು ಖುಷಿ ಪಡ್ತಾರೆ. ಸೊ ಸಂಡೇ ಬಂದ್ರಂತೂ ತುಂಬ ರಶ್ ಇರುತ್ತೆ. ವೀಕ್ ಡೇಸಲ್ಲಿ ಸಾಯಂಕಾಲ ಬಂದರೆ ನಿಮಗೆ ಸ್ವಲ್ಪ ರಶ್ ಕಡಿಮೆ ಇರುತ್ತೆ. ನೈಟ್ ನೈನ್ ಓ ಕ್ಲಾಕ್ವರೆಗೂ ಇರುತ್ತೆ. ಬೆಳಗ್ಗೆ ಲೆವೆನ್ ಓ ಕ್ಲಾಕಿಂದ ಹಿಡಿದು ನಿಮಗೆ ಸಾಯಂಕಾಲ ನೈನ್ ಓ ಕ್ಲಾಕ್ವರೆಗೂ ನಿಮಗೆ ಟೈಮ್ ಇದೆ. ಆರಾಮಾಗಿ ಬಂದು ನೀವು ಮಕ್ಕಳನ್ನ ಕರ್ಕೊಂಡು ಬಂದು ಎಂಜಾಯ್ ಮಾಡ್ಕೋಬೋದು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಫ್ರೆಂಡ್ಸ್, ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.